ಅಲ್ಲ ಇವರೇ, ನೀವು ಕ್ರಾಸ್ ಎಕ್ಸಾಮಿನೇಷನ್ಗೆ ಹೋಗಿಲ್ಲ ಅಂದ್ರೆ ಫರ್ದರ್ ಎವಿಡೆನ್ಸ್ ಅಂತ ಹೇಳ್ತಿರಲ್ಲ.
ಅಲ್ಲ, ನಾವು ನಾವು ಹೋಗಿಲ್ಲ ಮೇಡಮ್, ಎರಡು ಮೂರು ಡೇಟ್ ನಾವು ಹೋಗಿಲ್ಲ.
ಹೋಗಿಲ್ದಾದ್ಮೇಲೆ ಇವ್ರೇನ್ ಬರೀತಾರೆ ಜಜ್ಮೆಂಟ್ ಅಲ್ಲಿ? By perusing the documents it is crystal clear ಅಂತ ಬರೀತಾರೆ. ಹೋಗಿದ್ರಿ ನೀವು ಕ್ರಾಸ್ ಎಕ್ಸಾಮಿನೇಷನ್ಗೆ ಇವ್ರು ಮಾಡಿಲ್ಲ ಅಂತ ಬರೀತಾರೆ. ನೀವು ಬರ್ದೇ ಇದ್ರೆ ನಾವೆಲ್ಲ ಹೋಗಿ ಮಾಡೋದು?
ಇಬ್ರಿಗೂ ಐದಡಿ ಜಾಗ ಇತ್ತು ಮೇಡಮ್.
ಹ್ಮ್
ಐದಡಿ ಜಾಗದಲ್ಲಿ ತೆಂಗಿನ ಮರ ಇತ್ತು.
ಹ್ಮ್
ಆ ತೆಂಗಿನ ಮರನ ಅವರು ಕಡಿಯಕ್ ಬಂದಿದ್ದಕ್ಕೆ ನಾವು ಸೂಟ್ ಫೈಲ್ ಮಾಡಿದ್ವಿ.
ಸರಿ.
ಅದಾದ್ಮೇಲೆ ತೆಂಗಿನ ಮರನು ತೆಗ್ಸಿದ್ದಾರೆ ಮೇಡಮ್.
ಹ್ಮ್
ಇವಾಗ ಪೊಸಿಷನ್ ಅಲ್ಲಿ ನಾವೇ ಇದೀವಿ. ಆ ಮೋರಿ ಇತ್ತು, ಅಲ್ಲಿಂದ ನಮ್ ಲ್ಯಾಂಡ್ಗೂ ಅವ್ರ ಲ್ಯಾಂಡ್ಗೂ ಸೆಂಟ್ರಲ್ಲಿ ಐದಡಿ ಇದ್ಬಿಟ್ಟಿತ್ತು.
ಅಲ್ಲ ಇವ್ರೆ, ನೀವು ಸಾಕ್ಷಿ ಕೊಟ್ರಿ, ಆಯ್ತಾ?
ಹೌದು.
ನೀವು ಕೋರ್ಟ್ ಹೋಗ್ಲಿಲ್ಲ.
ಅಲ್ಲ ಮೇಡಮ್, ಅದಾದ್ಮೇಲೆ ಕಂಪ್ಲೇಂಟ್ ಆಯ್ತು.
ಅದಕ್ಕೆ ಒಂದ್ ನಿಮಿಷ, ನೀವು ಕೋರ್ಟ್ ಹೋದ್ರಿ, ಸಾಕ್ಷಿ ಕೊಟ್ರಿ, ಕ್ರಾಸ್ ಎಕ್ಸಾಮಿನೇಷನ್ಗೆ ಹೋಗ್ಲಿಲ್ಲ, ಆಯ್ತಾ? ಅದಕ್ಕೆ ಕ್ರಾಸ್ ಎಕ್ಸಾಮಿನೇಷನ್ ಇಲ್ಲ ಅಂತ ತಗೊಂಡ್ರು.
ಹೌದು ಮೇಡಮ್.
ಆಮೇಲಿಂದ ಮ್ಯಾಟ್ರನ್ನ ಜಜ್ಮೆಂಟ್ ಪೋಸ್ಟ್ ಆಯ್ತು. ಅಲ್ಲಿ ಜಜ್ಮೆಂಟ್ ಬರೀತಾರೆ ಅವ್ರು ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಿಲ್ಲ ಅಂತ. ಇದೆಲ್ಲ ಏನ್ ಅರ್ಥ? ಎಷ್ಟು ಕಾಸ್ಟ್ ಕೊಡ್ತಾರೆ ಹೇಳಿ, ಅಷ್ಟು ಕಾಸ್ಟ್ ಹಾಕಿ ಅಲೋ ಮಾಡ್ತೀನಿ.
ಅಲ್ಲ ಮೇಡಮ್, ಇದರಲ್ಲಿ ಗಲಾಟೆ ಆಗಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಗಲಾಟೆ ಅಲ್ಲ ಸರ್, ತಾವು ಕೋರ್ಟ್ಗೆ ಹೋಗ್ಲಿಲ್ಲ.
ಅಲ್ಲ, ಹೋಗಿರೋದ್ ಕಾರಣನೇ ಅದು ಮೇಡಮ್. ಅದು ಅವ್ರು ಸೆಟ್ಲ್ಮೆಂಟ್ ಮಾತಾಡ್ಕೊಂಡು ಹೋಗ್ಲಿಲ್ಲ ಅಂದ್ಬಿಟ್ಟು
ಸೆಟಲ್ಮೆಂಟ್ ಮಾಡದೇ ಇದ್ರೆ ಅವರು ಜಡ್ಜ್ ಯಾಕೆ ಇವ್ರು ಬರ್ಲಿಲ್ಲ ಅಂತ ಬರೀತಾರೆ. ಇವ್ರ ಮೇಲೆ ಯಾಕೆ ತೂಫಾನ್ ಹೊರಿಸ್ಬೇಕು? ನೋಡಿ ಏನಂತ ಬರ್ದಿದ್ದಾರೆ, P W one is not available, therefore his evidence is struck off ಅಂತ. ಅದನ್ನ ಬರೆದ ಮೇಲೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಿಲ್ಲ ಅಂತ ಬರೆದ್ರೆ ಏನ್ ಹೇಳೋದು ಅವ್ರು ಸ್ಟ್ರೈಕ್ ಆಫ್ ಅಂತ ಮಾಡಿದ್ಮೇಲೆ?
ಆ ಆರ್ಡರ್ ಶೀಟ್ ಅಲ್ಲಿ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿದ್ದಾರೆ ಮೇಡಮ್.
ಓದಿ, ಅದನ್ನೇ ಅವ್ರು ಕೊಟ್ಟಿದ್ದಾರೆ, ಆರ್ಡರ್ ಶೀಟ್ ಅದಕ್ಕೆ ಕೊಟ್ಟಿದ್ದಾರೆ, ತಾವು ಅದನ್ನ ಓದಿ. ಓದಿಪ್ಪ. ಹದಿನಾಲ್ಕು ಏಳು ಇಪ್ಪತ್ತ್ ಮೂರರಲ್ಲಿ ಈ ತರ ಬರೀತಾರೆ ನೋಡಿ. Case is called at eleven thirty three A M. Plaintiff and counsel for the plaintiff absent, no representation. Counsel for defendant present. P W one absent. Case is passed over. Case is again called at three twenty-five. Plaintiff and counsel and plaintiff are absent. No representation. Counsel for defendant is present. Name of P W one called in open court. P W one is absent. Hence, cross examination of P W one closed.
Yes.
ಆಯ್ತೆ? Further evidence of the plaintiff is closed. Defendant evidence ಅಂತ ಮುಂದೆ ಎಲ್ಲ ಬಂತು, ಅದೆಲ್ಲ ಆಯ್ತು. ನೀವು ಮತ್ತೆ ಬರಲೇ ಇಲ್ಲ ಕೋರ್ಟ್ಗೆ. Counsel for defendant is present, submitted that plaintiff counsel not produce P W one for tendering cross examination. They have not led any further evidence from their side. Hence, no question arises to lead defendant evidence and defendant evidence is taken as nil. Heard the defendant counsel, case is passed over. ತಿರ್ಗಾ ಕರೆದ್ವಿ ಮೂರು ಮೂರಕ್ಕೆ, ಅವ್ರಿಲ್ಲ. Arguments of the plaintiff taken as nil. ಆಮೇಲೆ ಸೂಟ್ is decreed.
ನಮ್ದು ಫರ್ದರ್ ಎವಿಡೆನ್ಸ್ ಏನೂ ಇರ್ಲಿಲ್ಲ.
ಹಾ,
Page twenty-three.
Defendants not cross examine P W one ಅಂತ. ಇಂಥ ಎಲ್ಲ ನಾವು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಏನ್ ಮಾಡೋದು? ಟ್ರಯಲ್ ಕೋರ್ಟ್ನವ್ರು ಈ ತರ ಮಾಡ್ತಾರೆ. ಡಿಸ್ಟ್ರಿಕ್ಟ್ ಜಡ್ಜು ಹೋಗ್ಲಿ ಅಂದ್ರೆ ಬರ್ಕೊಳ್ಳಿ. Heard Shri Satyanarayana, what is your name?
Lakshmikanth K B Vinayaka.
Lakshmikant, ನಿಮ್ಮ ಹೆಸರು ಹೇಳಿ sir.
Vinayaka Vinayaka.
Vinayaka for Lakshmikanta. Defendant is in appeal challenging the validity of the O S number, judgment passed in O S number eighty-nine eighty-two of two thousand nineteen, dated seventh October two thousand twenty-three. First, facts in brief which are utmost necessary for disposal of the appeal are as under. A suit for permanent injunction came to be filed by the plaintiff, which was decreed. First, Learned counsel for the appellant defendant has filed the copy of the order sheet. First, the amendment was carried out to the plaint and uh, plaintiff failed to amend the plaint. Thereafterwards, comma, the matter was adjourned time to time, adjourned from time to time, and finally on fourteen seven twenty twenty-three, comma, the trial court noted as under and posted the matter to fourteen eight twenty-three. First, the order sheet from fourteen seven twenty twenty-three to uh, five nine twenty twenty-three is culled out here under for ready reference. First, next para. When such is the factual aspect of the matter in the impugned judgment, comma, in paragraph number twenty, comma, the learned trial judge has observed as under. ಆಯ್ತಾ? Paragraph number thirty-three, ಆಯ್ತಾ? ಇದೇನ್ರಿ ತರ್ಟಿ ತ್ರೀ ಆದ್ಮೇಲೆ ತಿರ್ಗಾ ಟ್ವೆಂಟಿ ಒನ್ ಬರುತ್ತೆ ವಕೀಲ್ರೆ? ಪ್ಯಾರಾಗ್ರಾಫ್ ನಂಬರ್ ತರ್ಟಿ ತ್ರೀ ಆದ್ಮೇಲೆ ತಿರ್ಗಾ ಟ್ವೆಂಟಿ ಒನ್ ಬರುತ್ತೆ, ಆಮೇಲೆ ಟ್ವೆಂಟಿ ಟೂ ಹೋಗುತ್ತೆ.
ಮಿಸ್ಟೇಕ್ ಆಗಿದೆ.
ಏನದು? ಅದನ್ನು ಕೂಡ ಸರಿಯಾಗಿ ನೋಡೋಂಥದ್ದಿಲ್ವಾ? ಹ್ಮ್ ಅವ್ರು ಮಾಡಿದ ತಪ್ಪಿಗೆ ನಾವೇನ್ ಮಾಡೋಣ ಸರ್ ಅಂತ ಹೇಳಿ. Para number thirty three reads as under.
twenty one twenty two ಎರಡು change ಆಗಿದೆ.
Next para. First, the very observation of the trial judge in the aforesaid factual aspect shows that there is a total inapplication of mind, much less the judicial mind, by the learned trial judge calling for interference of this court under section ninety-six C P C. Accordingly, without expressing any further opinion on the merits of the matter, comma, The appeal, the appeal needs to be allowed and matter is to be remitted to the trial court. Hence following order, appeal allowed, matter is remitted to the trial court for fresh disposal in accordance with law from the stage of cross examination of P W one. Party shall appear before the trial court without further notice on fifteen ten twenty twenty-four.
Much.
ನೋಡಿ, ಅವತ್ತು ಪಿ ಡಬ್ಲ್ಯೂ ಒನ್ ಕರ್ಕೊಂಡೋಗಿ ತೆಂಗಿನ ಮರ ಕಡ್ಸಿದ್ರು, ಏನ್ ಮಾಡಿದ್ರು ನೀವು ಅಲ್ಲಿ ಹೇಳಿ.